Navalgund ವಿಧಾನಸಭಾ ಮತಕ್ಷೇತ್ರ ವ್ಯಾಪ್ತಿಯ annigeri ನಗರದ ನಿವೇಶನ ರಹಿತ ಬಡ ಜನತೆಗೆ ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನಗಳನ್ನು ಒದಗಿಸುವುದು ಬಹುದಿನದ ಬೇಡಿಕೆಯಾಗಿತ್ತು. ಅಣ್ಣಿಗೇರಿಯಿಂದ ಸೈದಾಪುರಕ್ಕೆ ಹೋಗುವ ಮಾರ್ಗದಲ್ಲಿ ಸುಮಾರು 290ಕ್ಕೂ ಹೆಚ್ಚು ನಿವೇಶನಗಳನ್ನು ಹಂಚಿಕೆಯಾಗಿದ್ದು ಫಲಾನುಭವಿಗಳಿಗೆ ಹಸ್ತಾಂತರಿಸಲಾಗುವುದು. ವಸತಿ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ, ರಾಜೀವ್ ಗಾಂಧಿ ವಸತಿ ನಿಗಮ, ಬೆಂಗಳೂರು ಜಿಲ್ಲಾಡಳಿತ, ಧಾರವಾಡ purasabhe annigeri ಸಹಯೋಗದೊಂದಿಗೆ ಇದೇ ಶುಕ್ರವಾರ ದಿನಾಂಕ 15/12/2023ರಂದು ಸಚಿವ ಜಮೀರ್ ಅಹಮದ್ ರವರು ಅಣ್ಣಿಗೇರಿಯಲ್ಲಿ ಬಡವರಿಗೆ ಆಶ್ರಯ ನಿವೇಶನಗಳ hakkupatra ಗಳನ್ನು ನೀಡಲು ಬರುತ್ತಿದ್ದಾರೆ. ಇದು ಬಡವರಿಗೆ ಒಂದು ದೊಡ್ಡ ಸೌಲಭ್ಯವಾಗಿದೆ. ಈ ನಿವೇಶನದಿಂದ ಬಡವರು ತಮ್ಮದೇ ಆದ ಮನೆ ಕಟ್ಟಿಕೊಳ್ಳಲು ಅನುಕೂಲವಾಗುತ್ತದೆ. ಬಹುದಿನಗಳಿಂದ ಬಡವರು ಈ ಆಶ್ರಯ ನಿವೇಶನಗಳ hakkupatra ವನ್ನು ಪಡೆಯಲು ಕಾಯುತ್ತಿದ್ದರು. ಈಗ ಅವರ ಬೇಡಿಕೆ ಈಡೇರಿಸಲು ಹೊರಟಿದೆ. ಶುಕ್ರವಾರ ಸಚಿವರು ಹಂಚಿಕೆ ಮಾಡುವ hakkupatra ಗಳಿಂದ ಬಡವರ ಕಷ್ಟ ನೀಗುವುದು ಖಚಿತ.
ಬಡ ಜನರಿಗೆ ನಿವೇಶನ hakkupatra ಗಳನ್ನು ಕೊಡುವುದು 2013ರಿಂದಲೇ ಪೆಂಡಿಂಗ್ ಉಳಿದಿರ್ತದೆ. ಅದಕ್ಕೆ ಕಾರಣದಿಂದ ಆಗಿದ್ದಿಲ್ಲ. ಈಗ ನಮ್ಮ ಕೋನರೆಡ್ಡಿ ಸಾಹೇಬರ ದಯೆಯಿಂದ ಈ ಸತ ನಾವು ನಮ್ಮ ಮೆಹಬೂಬಿ ಹಜರತ್ ಸಾಹೇಬ್ ನವಲ್ಗುಂದ್ ಅಂತ ಅಧ್ಯಕ್ಷರಿದ್ದಾರೆ. ಈ ಬಾಡಿ ಒಳಗೆ ನಾವು ಅವು hakkupatra ಗಳನ್ನು ವಿತರಣೆ ಮಾಡ್ಬೇಕಂತೇಳಿ ಈ ಕ್ರಮ ತಗೊಂಡು ನಾಳೆ ಜಮೀರ್ ಅಹಮದ್ ಅವರು ಬರ್ತಿದ್ದಾರೆ. ಅವ್ರ ಜೋಡಿ ರಹೀಮ್ ಖಾನ್ ಅವರು, santosh lad ಅವರು, ಸಲೀಂ ಅಹಮದ್ ಅವರು, ಜಗದೀಶ್ ಶೆಟ್ಟರ್ ಅವರು, ಎಲ್ಲ ಗಣ್ಯಮಾನ್ಯಗಳು ಬರ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಇಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ ಅವ್ರ ಮುಖಾಂತರ ಅವ್ರಿಗೆ ಹಸ್ತಾಂತರಿಸಬೇಕಂತೇಳಿ ಇದೊಂದು ಕ್ರಮ ತಗೊಂಡು ನಾಳೆ ಫಂಕ್ಷನ್ ಮಾಡ್ತಾ ಇದ್ದೀವಿ.
मेरा नाम शाहीन कौसर। 20 सालों से हमें भाड़े के घर में आते, 5-6 साल से ये अर्जी डाले बाद कल ये मौका आया। हमना कोन रेड्डी सर को भी शुक्रिया हमना एक छत करने के लिए, और जमील अहमद सर को भी शुक्रिया, और म्यूनसिपालिटी के सारे मेंबरों को भी शुक्रिया। बस इतना कहना चाहती हूँ।
annigeri ಬಂದು 20 ವರ್ಷ ಆಯ್ತು ಸರ್. ನನಗೆ 10-12 ವರ್ಷದಿಂದ ಅರ್ಜಿ ಕೊಡ್ತಾನೆ ಇದ್ದಾನೆ. ಒಂದು ದಿವ್ಸಕ್ಕೆ ಒಂದು ಸರಿನೂ ನಮಗೆ ಮನೇದು ಏನಾಗಿರಲಿಲ್ಲ. ಈಗ ಏನೋ ಕೋನರೆಡ್ಡಿ ದಯದಿಂದ ಒಂದು ಮನೆ hakkupatra ಸಿಗ್ತದೆ ಸರ್. ನಾವು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋದು ಖುಷಿ ಅನಿಸ್ತದೆ ಸರ್. ಬಾಡಿಗೆ ಕರೆಕ್ಟಾಗಿ ಕಟ್ಟಿದ್ರು ಎಲ್ಲಿ ನಮ್ಮದೇ ಬಂತಾರೋ ಅಂತ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬಾಡಿಗೆ ಮನೆ ಚೇಂಜ್ ಮಾಡೇ ಬೇಜಾರಾಗಿತ್ತು ರೀ ನಮಗೆ.
ನಾಳೆ ಕೊಡ್ತಾರೆ ಮೇಡಮ್ ನಿಮಗೆ?
ಕೊಡ್ತಾರಂತ.
ಎಷ್ಟು ಜನ, ಎಷ್ಟು ಮಂದಿ ಕೊಡ್ತಾರೆ?
650 ಜನಕ್ಕೆ ಬಂದಾವಂತ ಹೇಳ್ಯಾರ್ರಿ ನಮ್ಗೆ.
ಹೌದ್ರಾ? ಸರಿ, ಓಕೆ.
ಈ ಸಮಾರಂಭದಲ್ಲಿ ಸ್ಥಳೀಯ ಶಾಸಕರಾದ NH Konareddy, Santosh Lad, ಮಾನ್ಯ ಕಾರ್ಮಿಕ ಸಚಿವರು ಸಲೀಂ ಅಹಮದ್, ಶ್ರೀ ಜಗದೀಶ್ ಶೆಟ್ಟರ್ ಹಾಗೂ ಸ್ಥಳೀಯ ಮುಖಂಡರು ಮತ್ತು ಪುರಸಭೆಯ ಸದಸ್ಯರು ಪಾಲ್ಗೊಳ್ಳಲಿದ್ದಾರೆ. ಸಚಿವರು ಫಲಾನುಭವಿಗಳಿಗೆ hakkupatra ಗಳನ್ನು ವಿತರಿಸಿ ಅವರನ್ನು ಅಭಿನಂದಿಸಲಿದ್ದಾರೆ. Amruth TV news, Annigeri.